Hi friends, welcome to my channel. ಇವತ್ತು ಚಂದ್ರಗ್ರಹಣ ಇದೆ. ಸ್ಪೆಷಲಿ ಪ್ರೆಗ್ನೆಂಟ್ ಲೇಡೀಸ್ಗೆ ಒಂದು ಸ್ವಲ್ಪ ಪ್ರಿಕಾಷನ್ಸ್ ತಗೋಬೇಕು ಅಂತ ಹೇಳ್ತಾರೆ. ಔಟ್ಸೈಡ್ ಬರೋದಾಗಿರ್ಬೋದು, ಮತ್ತು ಅದು ಗ್ರಹಣ ಟೈಮಲ್ಲಿ ತಿನ್ನೋದಾಗಿರ್ಬೋದು, ಅದೆಲ್ಲ ಮಾಡಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಮ್ಮ ಓನರ್ ಆಂಟಿನೂ ಮತ್ತು ಅಂಕಲ್ಲು ಎಲ್ಲನೂ ಒಳಗಡೆನೇ ಇರಿ, ಔಟ್ಸೈಡ್ ಬರಬೇಡಿ, ಬೇಗ ಊಟ ಮಾಡಿ, ಆ ಥರ ಎಲ್ಲನೂ ಹೇಳ್ತಾಯಿದ್ರು. ಸೊ ನಮ್ಮ ಹಸ್ಬೆಂಡೂ ಊರಿಗೆ ಹೋಗಿದ್ದರು, ಅವರು ಕೂಡ ಊರಿಂದ ಇವಾಗ ಬಂದಿದ್ದಾರೆ.
ಹಿಡಿದ್ಬಿಟ್ಲಪ್ಪ, ಹಿಡಿದು ಬಿಟ್ಲಪ್ಪ ವಿಡಿಯೋ.
ಇದೇನದು?
ಈ ದರ್ಬೆ ಕೊಟ್ಟಣ
ಯಾರು ಕೊಟ್ಟಿದ್ದ ದರ್ಪೆ ಇವಾಗ?
ಆಂಟಿ. ನಾನು ದೇವರಾಜ್ ಹೇಳಿದ್ನಮ್ಮ, ಮರ್ತೋಗ್ಬಿಟ್ನೆ.
ಏ, ನಾನು ನೆನ್ಪು ಮಾಡೋಣ ಅನ್ಕೊಂಡೆ ನಿನಗೆ.
ಒಂದ್ಸರಿ ಹೇಳಕ್ಕಾಗಿಲ್ಲ. ಅವ್ನು ಬಂದಾಗ ಫೋನ್ ಮಾಡೋಣ, ನಾನು ನೋಡೇ ಇಲ್ಲ.
ಹಾಂ.
ಅವ್ನ ಮನೆ ಇತ್ತು ದರ್ಬೆ.
ಹ್ಞೂ, ಏನು ಫುಲ್ಲು ಇದ್ರಾಗ ಬಂದಿದೀಯಾ?
ಏನು?
ಹಾಂ.
ಹಿಂಗೆ ಬಂದಿಲ್ಲ.
ಫುಲ್ ಸುಸ್ತಾಗ್ಬಿಟ್ಟಂಗೈತೆ.
ರೋಡ
ಏನು ರೆಡಿ ಮಾಡ್ತಾ ಇರೋದಾ?
ಏ, ಎಲ್ಲ ಕಿತ್ತಾಕ್ತಾರೆ ರೋಡೆಲ್ಲ.
ರೋಡೆಲ್ಲನಾ?
ಸಂದಲ್ ಗ್ರಾಸಿಂದ ಇಲ್ಲಿ ಚೆನ್ಕಲ್. ಇದು ನೀರೊಳಗೆ ಅಕ್ಕಿ ಹಿಟ್ಟು, ಅಕ್ಕಿ ಹಸಿಟ್ಟು ನೀರೊಳಗೆ ಸ್ವಲ್ಪ ಹಾಕ್ಬೇಕು.
ಹಾಂ. ಎಷ್ಟೆಷ್ಟು ಹಾಕ್ಬೇಕಾ?
ಒಂಚೂರು ಸ್ವಲ್ಪ ಸ್ವಲ್ಪ. ಮತ್ತು ಬೆಳಗ್ಗೆ ಟೈಮು ಬೆಳಗ್ಗೆ ನೀರು ಆಂಟಿ ಹಾಕಿ ಏನಿಲ್ಲ, ನಮ್ಮ ಕಡೆ ಎಲ್ಲ ಒರೆಸ್ತಾರೆ ನೀರೊಳಗೆ. ಯಾಕ?
ಮಾಡು.
ಏನು ಮಾಡ್ಬೇಕು?
ವಿಡಿಯೋ ಮಾಡು, ನಂದ್ರಾಗ ಮಾಡು ಸಾಕು.
ನೀನು ಬರ್ಬೇಕನ?
ಏನೇನು ಬರ್ಲಿ ಫಸ್ಟ್. ದೇನ್ಲೇ ಕವರ್ ಹಾಕೊಂಬರಕ್ಕಾಗಲ್ಲ?
ಡಿಕ್ಕಿನಾಗ ಇದ್ದಿದ್ದು.
ಡಿಕ್ಕಿನಾಗಿನ್ನಾವೆ.
ಡಿಕ್ಕಿನಾಗ ಇದ್ದಿದ್ದು ಇಲ್ಲಿ ಕೆಳಗಡೆ ಇಳಿಸ್ಬಿಟ್ಟು ನೀನು ಬರ್ಕೊಡುದು.
ಚಪಾತಿ ದೊಡ್ಡ ದೊಡ್ಡಗವೆ.
ಅದು 2 ದಿನನೇ ನಾಳೆ ಬೆಳಗ್ಗೆ ಕಂಡಂಗೆ.
ಬೇಗ ತಿನ್ನಾಕ್ಬೇಕು, ಇಲ್ಲಾಂದ್ರೆ ಅನ್ನ ಹೋದ್ರೆ ಮತ್ತೆ ಹುಳುಗಳು ಬಿದ್ದು ಬಿಡ್ತಾವಲ್ಲ.
ಆ ಹುಡುಗಿ ಕೊಡು ಕೆಳಗಡೆ ಆಂಟಿ, ಆ ಹುಡುಗಿ
ಹ್ಮ್.
ಒಂದೆರಡು ಕೊಡು ಕೆಳಗಡೆ ಆಂಟಿ.
ಹ್ಮ್, ಸರಿ ಆಯ್ತು. ಏನ್ ರೇಷನ್ ಅಕ್ಕಿನಾ?
ಅದು ಹಂಗೆ ಇರಲಿ, ಎತ್ತಿಕ್ತೀನಿ.
ನನ್ನ ಫೇವ್ರೆಟ್ ಚೇಪೆಕಾಯಿ.
ನಾನು ಇದೇನು ಇನ್ನೂ ಬಂದಿಲ್ಲ ಇನ್ನೂ ಬಂದಿಲ್ಲ ಅನ್ಕೊತಾ ಇದ್ನಿ.
ನೀರು ಎತ್ಕೊಂಬರಕ್ಕೆ ಹೋಗಿಲ್ಲ.
ಎತ್ಕೊಂಬರೀ ಇರು, ಇದು ಹಣ್ಣಾಗ್ಬಿಟ್ಟೈತಂದ.
ಕಾಯದ ಇನ್ನೂ ಹಣ್ಣಾಗಿಲ್ಲ ಅದು.
ಯಾವ್ದ? ಇಲ್ಲ, ಹಣ್ಣಾಗೈತೆ ನೋಡ, ಜೂಮ್ ಮಾಡ
ಹಣ್ಣು ಅಂದರೆ
ಹತ್ರ ಕಿಕ್ಕಲ್ಲಿ ಅಲ್ಲಿ ನೋಡು.
ಸರಿ ಬಿಡು, ಆಯಿತು. ಸಾಲದ ನಿಮ್ಗೆ ಆಗಲ್ಲ ಯಾವಾಗ
ಸಾಕ್ ಬಿಡಿ, ಇನ್ನ ಮನೇಲಿ ಅವಲ್ಲ, ಮನೆ ತಂದಿರೋ. ಹಾಂ,
7 ಗಂಟೆ ಊಟ ತಿಂದಾಗ್ಬೋಣ ಊಟ.
ಎಮ್ಮೆ ಅಲ್ವ?
ಇದೇನು ML ನೋಡೋದ?
ಎಮ್ಮೆ ಅಲ್ಲೇ ಇಲ್ಲಿ ಇಲ್ಲಿ ಹತ್ರಕ್ಕೆ ಬಾ. ಸ್ಮೆಲ್ಲು ಸೂಪರಾಗಿ ಬರ್ತೈತೆ. ನಾನು ಹೇಳಿ ಆ್ಯಕ್ಚುಲಿ ನಾನು ಅನ್ಕೊತಾ ಇದ್ದೆ,
ಎಷ್ಟು ಪೀಸ್ ಅವೆ?
ಜಯಮನ್ ಮಾಡಿ ಕಳ್ಸಿರೋದು ತಿನ್ನಬೇಕು ಅಂತ, ಜಯಮ್ಮನ ಊಟ, ಜಯಮ್ಮನ್ ಮಾಡೋ mutton ಸಾಂಬಾರು ತಿನ್ನಬೇಕು ಅಂತ ಅನಿಸ್ತಾ ಇತ್ತು. ಫೈನಲಿ ನನ್ನ ತೆಗಿ ಸೂಪರ್.
ಅಪ್ ಮಾಡಲಾ?
ಇನ್ನು ಹಸ್ಬೆಂಡು ಊರಿಂದ ಬಂದರು. ಸೊ ಅವರು ಸುಸ್ತಾಗಿರ್ತಾರೆ ಬಂದು ಅಂತ ಹೇಳಿಬಿಟ್ಟು ಅವ್ರಿಗೋಸ್ಕರ ಟೀ ಮಾಡ್ತಾಯಿದ್ದೀನಿ. ಹಾಗೆ ನನಗೂ ಕುಡಿಬೇಕು ಅನಿಸ್ತಾ ಇತ್ತು. ಸೊ ಹಾಗಾಗಿ ನನಗೂ ಅವ್ರಿಗಿಬ್ಬರಿಗೂ ಮಾಡ್ಕೊತಾ ಇದ್ದೀವಿ. ಸೊ ಅವ್ರಿಗೀಗ ನೀರು ತಗೊಂಬರಕ್ಕಂತ ಹೋಗಿದ್ದಾರೆ, ಕುಡಿಯೋ ನೀರು.
ನಾನು ಜಯಮ್ಮ ಅಂತ ಹೇಳಿದ್ನಲ್ಲ, ಸೊ ಅವ್ರು ಮಾಡೋ ಅಡುಗೆ ತುಂಬ ರುಚಿಯಾಗಿರುತ್ತೆ. mutton ಸಾಂಬಾರು ಆಗಿರ್ಬೋದು, ಚಿಕನ್ ಸಾಂಬಾರು ಆಗಿರ್ಬೋದು, ತುಂಬ ರುಚಿ ಕೊಡ್ತಾ ಇರುತ್ತೆ. ಸೊ ಹಂಗಾಗಿ ನನಗೆ ಅವ್ರು ಮಾಡೋ mutton ಸಾಂಬಾರು ಆಗಿರ್ಬೋದು, ಚಿಕನ್ ಸಾಂಬಾರು ಆಗಿರ್ಬೋದು ತುಂಬ ಇಷ್ಟ. ಅದು ನಾನು ಅಂದ್ಕೊತಾ ಇದ್ದೆ ಮಾಡಿ ಕಳಿಸಿ ಅಂತ ಹೇಳಬೇಕು ಅಂತ ಹೇಳಿಬಿಟ್ಟು. ನಾನು ಹೇಳಿರಲಿಲ್ಲ ತಿನ್ಬೇಕು ಅನಿಸ್ತಿದೆ ಅಂತ ಹೇಳಿ. ಬಟ್ ಇವತ್ತು ಅವ್ರ ಊರಿಗೆ ಹೋಗಿದ್ದರೆ ಮಾಡಿ ಕಳಿಸಿದ್ದಾರೆ. ನನಗೂ ಮದುವೆ ಆಗಿದ್ದು ಹೊಸದ್ರಲ್ಲೆಲ್ಲ ಗೊತ್ತಿಲ್ಲ ಅಡುಗೆ ಮಾಡೋದೆಲ್ಲನೂ ಜಾಸ್ತಿ ಮಾಡ್ತಾಯಿದ್ದೆ. ಏನೋ ಸಿಂಪಲ್ ಐಟಮ್ಸು, ಈ ಟಿಫನ್ ಐಟಮ್ಸು ಆ ಥರದ್ದು ಮಾಡ್ತಾಯಿದ್ದೆ ಅಷ್ಟೇ. ಅವ್ರ ಥರ ಟೇಸ್ಟಿಯಾಗಿ ಎಲ್ಲನೂ ಸಾಂಬಾರು ಅವೆಲ್ಲ ಮಾಡೋಕ್ಕೆ ಗೊತ್ತಿರಲಿಲ್ಲ. ನಾನು ಅವ್ರ ಹತ್ರನೇ mutton ಸಾಂಬಾರು, ಚಿಕನ್ ಸಾಂಬಾರೆಲ್ಲ ಮಾಡೋದು ಕಲ್ತಿದ್ದು. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ಕೂಡ ಇವಾಗ ಅವರು ಯಾವ ರೀತಿಯಾಗಿ ಮಾಡ್ತಾರೋ ಮಸಾಲೆ ಎಲ್ಲ ಹಾಕಿಬಿಟ್ಟು ಅದೇ ರೀತಿ ಮಾಡ್ತೀನಿ. ತುಂಬ ಚೆನ್ನಾಗಿ ನನಗೂ ಇವಾಗ ನಾನು ಮಾಡೋದು ನನಗೂ ಇಷ್ಟ ಆಗತ್ತೆ. ಬಟ್ ನಾನು ಮಾಡೋದು ನನಗಿಷ್ಟ ಆಗತ್ತೆ ಅನ್ನೋದಕ್ಕಿಂತ ಬೇರೆಯವ್ರು ತಿಂದು ಹೇಳಿದ್ರೆ ಅದು ಸಮಾಧಾನ ಅಲ್ವಾ. ಸೊ ಹಾಗಾಗಿ ಅವ್ರು ಮಾಡೋ ಅಡುಗೆ ನನಗೆ ಇಷ್ಟ ಆಗುತ್ತೆ. ಅದರಲ್ಲೂ ಇನ್ನು ಚಟ್ನಿ ಒಂದು ಮಾಡ್ತಾರೆ, ಅದಂತೂ ಇನ್ನೂ ಚೆನ್ನಾಗಿರತ್ತೆ ಚಟ್ನಿ, ಸೂಪರಾಗಿರತ್ತೆ. ಅದ್ರ ಜೊತೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಅಂತೂ ತುಂಬ ರುಚಿಯಾಗಿರತ್ತೆ. ಅಂಕಲ್ ಏನು ಹೇಳ್ತಾ ಇದ್ದಿದ್ದ?
ಹಾಂ, ಇವಾಗ ತಿನ್ಬೇಕಂತ ಊಟ.
ಇವಾಗಲೇ ತಿನ್ಬೇಕಂತ?
ಹ್ಞೂ, ಏನು ಮುಗಿಸ್ಕೊಡ್ತಂತೆ, 3 ಅವರ್ ಮುಂಚೆ ತಿನ್ಬೇಕಂತೆ.
3 ಅವರ್ ಮುಂಚೆ. ಗ್ರಹಣ ಯಾವಾಗ ಸ್ಟಾರ್ಟ್ ಆಗೋದು? ಎಷ್ಟೊತ್ತು?
9:30ಕ್ಕ ಇವಾಗ ತಿನ್ಬಿಟ್ರು ಅಂತ ಹೇಳ್ದ.
9, 7, 8,
ಇವಾಗ ಏನಾದ್ರು ತಿನ್ಕೊಂಬಿಡು ಬಿಡು, ಮುದ್ದೆ ಮಾಡ್ಬೇಡ.
8 ಗಂಟೆವರೆಗೂ 7 ಗಂಟೆಗೂ ತಿನ್ನಬಾರ್ದಾ?
ಇವಾಗ ತಿನ್ನಾಕ್ಬೇಕಂತ. ಅವ್ರು ಬೆಳಗ್ಗೆ ಮಾಡಿರೋದು ಐತಂತೆ, ಅದು ತಿನ್ಕೊಂತಾರಂತೆ. ಇವಾಗ 6 ಗಂಟೆ ಒಳಗಡೆ
6 ಗಂಟೆ ಒಳಗಡೆ ತಿನ್ಬೇಕಾ?
ತಿನ್ಕೊಂಬಿಡ್ರಿ ಇವಾಗಲೇ ಅಂತ ಹೇಳಿದ್ರು.
ಎಲ್ಲಿದ್ದು ಬಾಳೆಹಣ್ಣು ತಗೊಂಬಂದಿದ್ದ?
ಈಗ ಈಗ
KPNಾಗ? ಇಲ್ಲ, ಸುಮ್ಮನೆ ಕೇಳಿದ್ನಿ.
35 ರೂಪಾಯಿ.
ಆಗೈತಲ್ಲ ಇವಾಗ ಹಣ್ಣುಗಳ ರೇಟು. ಗೋಸ್ಕರ ಅಂತೇಳಿ ಟೀ ಮಾಡ್ತಾ ಇದ್ದೀನಿ, ಬಾ ಟೀ ಬಗ್ಸೋಣ.
ಊಟ ಮಾಡೋಕ್ಕಾಗಲ್ಲ.
ಸರಿ, ಇವಾಗೇ ತಿಂದ್ಬಿಡ್ಬೇಕಂತ?
ಹ್ಞೂ ಹ್ಞೂ ಇರೋ ಹಾಕಿ ಕರಿತೀನಿ.
ಹಾಂ,
ಅದೆಲ್ಲ ಹಾಕ್ಬೇಕು.
ಎಲ್ಲ ಏನು ಅದು ದರ್ಬೆ ಎಲ್ಲೆಲ್ಲಿ ಹಾಕ್ಬೇಕಂತ ಏನು ಹೇಳ್ತಾ ಇದ್ರು ಅಂಕಲ್ಲು?
ಹಸಿಟ್ಟು, ಅಕ್ಕಿ, ನೀರು ಅಷ್ಟು ಒಂಚೂರು ಹಾಕು ಅಂತ ಹೇಳಿದ್ರು.
ಹ್ಞೂ, ಆ ಮೂರಲ್ಲೇನಾ?
ಕೇಳ್ತೀವಿ.
ಹಾಂ
ಏನು ಇದು ಅಕ್ಕಿ ಅಕ್ಕಿ ಹಸಿಟ್ಟು ಎಲ್ಲದ್ರಲ್ಲೂ ಸಣ್ಣ ಸಣ್ಣ ಕಟ್ ಮಾಡಿ ಹಾಕ್ಬೇಕು.
ಹಾಂ.
ನೀರು.
ಕುಡಿಯೋ ನೀರು ಇದೆಯಲ್ಲ, ಅದರಲ್ಲೂ ಸ್ವಲ್ಪ ಹಾಕಿಡು.
ಹಾಂ,
ಎಲ್ಲದರಲ್ಲೂ ಹಾಕಿ.
ಎಲ್ಲದರಲ್ಲೂ ಹಾಕಿಡ್ಬೇಕಾ? ಹ್ಞೂ.
ಬೇಳೆಕಾಳು ಫ್ರಿಜ್ ಇದೆಯಲ್ಲ, ಫ್ರಿಜ್ ತೆಗೆದ್ಬಿಟ್ಟು ಅದರಲ್ಲಿ ಸಣ್ಣ ಸಣ್ಣ ಕಟ್ ಕಟ್ ಮಾಡಿ ಹಾಕು.
ಹ್ಞೂ. ಇವಾಗಲೇ ತಿನ್ಬಿಡ್ಬೇಕಾ ಊಟ?
ಹಾ, ಇವಾಗ ಯಾಕೆ ಊಟ ಮಾಡ್ಕೊ ನೀನು. ಏನ್ ಮಾಡಿದ್ಯಾ?
ಇದೇ ಮಾಡಿರೋದು, ಊರಿಂದ ಬೇರೆ ಎತ್ತು ಕಳಿಸಿದ್ದಾರೆ ಸಾಂಬಾರು.
ಹಾ, ಬೇಗ ತಿನ್ಕೊಂಬಿಡು, 6 ಗಂಟೆ ಅಷ್ಟೊತ್ತಿಗೆ ತಿನ್ಕೊಂಬಿಡು.
ಹೌದಾ?
ಹಾ, ಓ ಗ್ರಹಣ, ಈ ಗ್ರಹಣ ತುಂಬಾ ಇದೆ ಅಂತೆ.
ಹ್ಞೂ ಹ್ಞೂ. ಗ್ರಹಣ ಎಷ್ಟೊತ್ತು ಗಂಟೆ ಸ್ಟಾರ್ಟ್ ಆಗಿರೋದು?
9 ಗಂಟೆಗೆ, 9:10, 9:10ಕ್ಕೆ, 9:20ಕ್ಕೆ ಏನೋ.
ಹ್ಞೂ. ಆದರೆ ಇವಾಗೇ ತಿನ್ಬಿಡ್ಬೇಕಾ?
ಅವು ಗ್ರಹಣ ಇರುವಾಗ ಹೊರಗಡೆ ಬರಬಾರ್ದು. ಇದೇ ಕಾರಣ. ಬೇಗ ತಿನ್ಬಿಡು. ನಾನು ಅದಕ್ಕೆ ಫೋನ್ ಮಾಡೋಣ ಆಮೇಲೆ ಹೇಳ್ಕೊಂಡು ಬಂದೆ. ನಾನು ಬುಕ್ಸು ಬ್ಲೌಸ್ ಇತ್ತು, ಆ ಇಲ್ಲ ಅಂತ ಬರ್ತಾ ಇದ್ದೆ.
ಹಾಂ, ಹೌದಾ?
ಹಾ, ಅದಕ್ಕೆ ಫೋನ್ ಮಾಡಿ ಅಂತ ಹೇಳೋಣ ಅಂತ ಫೋನ್ ಮಾಡಿದೆ.
ಇವಾಗ ಗ್ರಹಣ 9 ಗಂಟೆಗೆ ಇವಾಗೇ ತಿನ್ಕೊಂಬಿಡೋದಾ?
ಇದು ಹಾ, ಇಲ್ಲ, ಊಟ ತಿನ್ಕೊಬಿಡು. ಹ್ಮ್, ಬೇಗ ತಿನ್ಕೊಬಿಡು.
ಹ್ಞೂ
ಆದ್ರೆ ಇದು ಎಲ್ಲ ಕಿಟಕಿಗಳು ಎಲ್ಲ ಮುಚ್ಬಿಡು, ಆಚೆ ಬರ್ಬೇಡ.
ಹ್ಞೂ ಹ್ಞೂ
ಬೆಳಗ್ಗೆ ಸ್ನಾನ ಮಾಡ್ಕೊಂಡು ಮನೆ ಒರೆಸ್ಕೊಂಡು ಆಮೇಲೆ ಅಡುಗೆ ಮಾಡ್ಕೊಂಡು
ಹ್ಞೂ ಹ್ಞೂ.
ತಲೆಗೆ ಮಾಡ್ಬೇಕು, ತಲೆಗೆ
ಹಾಂ, ತಲೆಗೆ. ಹ್ಞೂ
ತಲೆಗೆ ಮಾಡ್ಬೇಕು.
ಹ್ಞೂ ಹಾಂ
ಆಚೆ ಬರಬೇಡ. ಬೆಳಗ್ಗೆ 12, 12:30, 1 ಗಂಟೆ ಅಷ್ಟೊತ್ತಿಗೆ ಬಿಡುತ್ತಂತೆ.
ಹ್ಞೂ.
ಇಲ್ಲ, ಒಂದೂವರೆವರೆಗೂ ಇರುತ್ತೆ, ಒಂದೂವರೆವರೆಗೂ.
ತಿರ್ಗಾ ಒಂದು ತಿರ್ಗಾ ಅಮಾವಾಸ್ಯೆಗೆ ಸೂರ್ಯಗ್ರಹಣ ಹಿಡಿತದೆ.
ಓ, ಮತ್ತೆ 15 ದಿವ್ಸಕ್ಕಾ?
ಅದು
ಹಾ,
ಹೌದಾ?
ನಮ್ಮದ್ರಲ್ಲಿಲ್ಲ ಅದು.
ಏನೋ ಒಟ್ನಲ್ಲಿ ಗ್ರಹಣ ಅಂದ್ರೆ ಈಗ ದೇಶಕ್ಕೂ ಒಂದೇ ಅಲ್ಲ,
ಹ್ಞೂ, ಬಿಡ್ತೀನಿ.
ಹ್ಞೂ.
ಸೂರ್ಯ ದೇಶಕ್ಕೆ ಒಂದೇ ಅಲ್ಲ, ಎಲ್ಲಿ ಹಿಡಿದ್ರೆ ಏನು ನಮಗೂ ಇದಾಗ್ತದೆ ಎಲ್ಲ.
ಹಾಂ, ಅದೇ.
ಈಗ ತಿರುಪತಿನ 24 ಗಂಟೆ ಏನೋ ಮುಚ್ತಾರೆ.
ಹ್ಞೂ
ಹ್ಞೂ, ಇವತ್ತಾ?
ಹ್ಞೂ. ಕೆಲವೊಂದು ದೇವಸ್ಥಾನಗಳು ಮುಚ್ಚಿದ್ದಾರೆ ಅಂತ ಹೇಳ್ತಾ
ಹೌದು, ಎಲ್ಲ ದೇವಸ್ಥಾನ ಮುಚ್ತಾರೆ.
ಇದು ಮಾಡ್ತಾರೆ.
ಇದ್ದಾರೆ. ಹ್ಞೂ.
ಅದು ಕೆಲವು ಅಷ್ಟು ಇದಿರಲ್ಲ, ಇದೇನೋ ತುಂಬಾ ಕೆಟ್ಟದು ಅಂತಾರೆ ಇದು.
ಹಾಂ. ಹ್ಞೂ
ಅದಕ್ಕೆ ಬೇಗ ಊಟ ಗೀಟ ಇರೋದನ್ನ ಮಾಡ್ಕೊಬಿಡು ಬೇಗ.
ಹ್ಞೂ
ಮಾಡ್ಕೊಂಡು 6 ಗಂಟೆ 7 ಗಂಟೆ ಅಷ್ಟೊತ್ತಿಗೆ ಆಚೆ ಬರ್ಬೇಕು.
ಹ್ಞೂ.
9 ಗಂಟೆಗೆ ಸ್ಟಾರ್ಟ್ ಆಗುತ್ತೆ.
ಸರಿ ಆಂಟಿ.
ಇದು ಏನು ಇದ್ರಲ್ಲಿ ಕಿಲ್ಲೋದು ಅದೆಲ್ಲ ಏನು ಮಾಡಕ್ ಹೋಗ್ಬಾರ್ದು.
ಹ್ಞೂ ಹ್ಞೂ
ಸುಮ್ಮನೆ ಬೆಡ್ಶೀಟ್ ಒಂದು ಎರಡು ಹಾಕೊಂಡು
ಹ್ಞೂ.
ಬೆಳಿಗ್ಗೆ ಸ್ನಾನ ಮಾಡುವಾಗ ಅರಿಶಿನ ಎಲ್ಲ ಹಾಕ್ಬಾರ್ದು ಮುಖಕ್ಕೆ, ನೀನು ಉಜ್ಜಲ್ಲ ಬಿಡು.
ಹಾಂ. ಹ್ಞೂ.
ಇದು ಆ ನೀರಾಗಿ ಒಂಚೂರು ಚೂರು ಅರಿಶಿನ, ಉಪ್ಪು, ಆ ನೀರಿಗೆ ಸ್ನಾನ ಮಾಡ್ತೀಯಲ್ಲ.
ಹಾಕ್ಬೇಕಾ? ಹ್ಞೂ ಹ್ಞೂ. ಸರಿ.
ಹಾಕ್ಬಿಡ್ತೀನಿ ಹೋಗಿ. ದೇವರ
ಬೇಕಂತೆ ನಾಯಣ್ಣನ್ಕ?
ಏನು ಇಷ್ಟು ನಮ್ಗೆ ಒಂಚೂರು ಹಾಕೋದಷ್ಟೇ.
ಹ್ಞೂ, ಕೊಡು.
ಇಷ್ಟೇ ಹಾಕೋದು ಚೂರು.
ಹಾಕ್ಬಿಡು, ಅದರಲ್ಲೂ ಇರಲಿ ಇರಲಿ, ಹಾಕು ಒಂಚೂರು.
ಏ
ಹ್ಞೂ, ನೀರಲ್ಲಿ ಹಾಕ್ಬೇಕಂತ ಹೇಳಿದ್ರ ಆಂಟಿ?
ಅಕ್ಕಿ ಹಾಕ್ತೀನಿ ಅದರಲ್ಲಿ. ಅದರಲ್ಲಿ ಹಿಂಗೆ ಹಾಕೋದು ಹಾಕಾಗಲ್ಲ ಅದ್ರಲ್ಲಿ.
ಇರಲಿ ಬಿಡು, ಅದ್ರಲ್ಲಿ ಡಬ್ಬದಲ್ಲಿ ಅಕ್ಕಿ ಎಲ್ಲ ಹಾಕಿದೆಯಲ್ಲ, ನಾವೇನು ಇದು ಯೂಸ್ ಮಾಡ್ತಾ ಇಲ್ಲಲ್ಲ ಪ್ರೆಸೆಂಟ್.
ಅದು ಹಾಕ್ತೀವಲ್ಲ,
ಇರಲಿ ಬಿಡು,
ಆ ಅಕ್ಕಿನ ಹಾಕ್ಬೇಕು, ಅದನ್ನು ಯೂಸ್ ಮಾಡ್ತೀರಲ್ಲ. ಹಾಕೋಣ ಬಿಡು, ಏನು ಹೇಳ್ತಾರೆ ಇನ್ನು.
ಇರಲಿ ಬಿಡು. ಅದರಲ್ಲೆಲ್ಲ ಏನಕ್ಕೆ ಬೇಡ ಬಿಡು.
ಓ ಇದ್ದರೆ ಇರ್ಲಿ ಬಿಡು, ಏನು ಇದ್ರಲ್ಲಿ ಹಾಕ್ಬಿಡ್ತೀನಿ ಒಂಚೂರು. ಅದರಲ್ಲಿ ಹೆಂಗೆ ಹಾಕೋದ?
ಹಾಕು ಹಂಗೆ.
ಹೆಂಗೆ ಹಾಕೋದು?
ಹಾಂ ಹಾಕು.
ಹಿಂಗೆ ಬಿಡು.
ಹ್ಞೂ, ಹಂಗಾದ್ರೆ ಮುದ್ದೆ ಏನು ಮಾಡೋದು ಬೇಡ,
ಹಿಂಗೆ ಹಾಕೋದ?
ಅಲ್ಲಿ ಸುಮ್ಮನೆ ಹಂಗಿಡು. ಹ್ಞೂ, ಸಾಕು ಬಿಡು, ಅಲ್ಲಿ ಮೇಲೆ ಇಡು. ಹ್ಞೂ, ಅಷ್ಟೆ. ಹ್ಞೂ,
ಸರಿ, ತಿನ್ಕೊ ಊಟ.
ಹಂಗಾದ್ರೆ ಮುದ್ದೆ ಬೇಡ.
ಬೇಡ, ಎಲ್ಲ ಸಾಕು, ತಿನ್ಕ ಸಾಕು.
ಇದು ಇದು ಎರಡು ದೋಸೆ ಹಿಟ್ಟು ಬೆಳಗ್ಗೆ ಮಾಡಿರೋದು ಎರಡಾಗುತ್ತೆ.
ನಾನು ಹ್ಞೂ
ದೋಸೆಗಳು ಎರಡು ಹಾಕ್ಬಿಡ್ಲಾ? ದೋಸೆ ಮಾಡಿಬಿಡ್ಲಾ ಅದ್ರ ಜೊತೆಗೆ, ರೈಸ್ ಜೊತೆಗೆ?
ಹ್ಞೂ
ಸರಿ, ಸಾಂಬಾರು ಸಾಕು, ಚಟ್ನಿನೂ ಐತೆ ಬೆಳಿಗ್ಗೆ ಮಾಡಿರೋ ಸ್ವಲ್ಪ.
ಸಾಂಬಾರು ಸಾಕಲ್ಲ? ಹ್ಞೂ ತಿನ್ಕೋ ಟೈಮ್ ಆಯ್ತಲ್ಲ.
ಹ್ಞೂ, ಉಳ್ದಿದ್ದು ಬಿಸಾಕ್ಬೇಕಂತೆ.
ಹ್ಞೂ, ಏನು ಮುಡಿಸ್ಕೊಡ್ತಂತೆ ಅದಕ್ಕೆ.
ಇನ್ನು ನಾವು ಅವರು ಆಂಟಿಯವ್ರು ಹೇಳಿರೋ ಥರ, ಯಾಕಂದರೆ ದೊಡ್ಡೋರಲ್ವ, ಏನು ಹೇಳಿದ್ರು ಕೇಳಬೇಕು. ಸೊ ಈ ಟೈಮಲ್ಲಿ ಅಂತ ಹೇಳಿ ಎಲ್ಲನೂ ಮಾಡ್ಕೊಂಡ್ವಿ. ಇದು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಹೋಪ್ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ.
Audio Jungle.